ಕೇಂದ್ರ ಸರ್ಕಾರದ ಯೋಜನೆಗಳ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುದುರೆಮೋತಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ವಿಕಸಿತ ಭಾರತ ಪ್ರತಿಜ್ಞಾ ವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು. ನಂತರ ಅರ್ಹ ಫಲಾನುಭವಿಗಳಿಗೆ ಗ್ಯಾಸ್ ಸ್ಟವ್ಗಳನ್ನು ವಿತರಿಸಲಾಯಿತು.
ಆಯ್ತಾಯ್ತು, ಎಲ್ಲರಿಗೂ ಈ ಒಂದು ಗ್ಯಾಸ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅಧ್ಯಕ್ಷ, ಉಪಾಧ್ಯಕ್ಷರು ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.
ದೂರದರ್ಶನದೊಂದಿಗೆ ಫಲಾನುಭವಿ ನಾಗಪ್ಪ, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ 6,000 ರೂಪಾಯಿ ಖಾತೆಯಲ್ಲಿ ಜಮೆಯಾಗುತ್ತಿದೆ. ಇದಲ್ಲದೆ ಫಸಲ್ ಬಿಮಾ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದೇನೆ ಎಂದರು.
ಆದಷ್ಟು ಸರ್ಕಾರಿ ಗೊಬ್ಬರ ಕಮ್ಮಿ ಮಾಡಿ ಸಾವಯವ ಮಾಡ್ಲಿಕ್ಕೆ ಚಾಲೂ ಮಾಡಿದ್ದೇವೆ. ಅಲ್ಲೇ ಎಲ್ಲ ಕೊಟ್ಟ ಇಲಾಖೆಗೆ ಧನ್ಯವಾದಗಳನ್ನು ಹೇಳಲು ಅರ್ಪಿಸ್ತೀನಿ.
ಗುರುಬಸಮ್ಮ ಜೀವನ್ ಜ್ಯೋತಿ ಭೀಮಾ ಯೋಜನೆಯಡಿ ತಮ್ಮ ಪತಿ ಫಲಾನುಭವಿಯಾಗಿದ್ದರು. ಅವರ ಆಕಸ್ಮಿಕ ಮರಣದಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದೆವು.
ಅನುಕೂಲ ಆತ್ರಿ ನಮ್ಗೆ. ಭಾಳ ಸಾಲ ಮಾಡಿದ್ವಿ ಎಲ್ಲ.
ಆದರೆ ವಿಮಾ ಯೋಜನೆಯಡಿ 2 ಲಕ್ಷ ರೂಪಾಯಿ ದೊರೆತಿದ್ದು ಅನುಕೂಲವಾಗಿದೆ ಎಂದರು.
ಕಟ್ಕೊಂತ ಹೊಂಟೀನಿ ರೀ. ಬರೇ ಸಾಲ ಜಗ್ಗ ಆಗ್ಬಿಟ್ಟೈತ್ರಿ. ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡು ಕಟ್ಕೊಂತ ಹೋಗ್ತೀನಿ ರೀ. ಉಪಯೋಗ ಆಗೈತ್ರಿ. ಚಲೋ ಮಾಡ್ಯಾರ ಪಾಪ. ಅದು ಅಷ್ಟು ಸಹಾಯ ಮಾಡಿದ್ರು ನಮ್ಗೆ ಸರ್ಕಾರ ಅವ್ರು ಎಲ್ಲರೂ.
ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಕುರಿತು ವಿಕಸಿತ ಸಂಕಲ್ಪ ಯಾತ್ರೆ ರಥವು ನಮ್ಮ ಗ್ರಾಮಕ್ಕೆ 11 ಗಂಟೆಗೆ ಆಗಮಿಸಿತು.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತನಾಯಕ, ಕೇಂದ್ರದ ಹಲವು ಯೋಜನೆಗಳನ್ನು ಜನರಿಗೆ ತಲುಪಿಸಲಾಗುತ್ತಿದೆ. ಅರ್ಹ ಸಾರ್ವಜನಿಕರು ಇವುಗಳ ಕುರಿತು ಮಾಹಿತಿ ಪಡೆದು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು, ಕೇಂದ್ರ ಸರ್ಕಾರದ ಯೋಜನೆಗಳು 10 ವರ್ಷದ ಸಾಧನೆಗಳ ಕುರಿತು ಕಿರುಚಿತ್ರವನ್ನು ಪ್ರಚಾರ ಮಾಡಲಾಯಿತು. ಮತ್ತು ಎಲ್ಲಾ ಇಲಾಖೆ ಅಧಿಕಾರಿಗಳು, ಆಮೇಲೆ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಉಜ್ವಲ ಗ್ಯಾಸ್ ವಿತರಣೆ ಯೋಜನೆ, 2 ಫಲಾನುಭವಿಗಳಿಗೆ ಉಜ್ವಲ ಗ್ಯಾಸ್ ವಿತರಣೆಯನ್ನ ಪ್ರಾತ್ಯಕ್ಷಿಕವಾಗಿ ಅವರಿಗೆ ಫಲಾನುಭವಿಗಳಿಗೆ ನೀಡಲಾಯಿತು ಇಲ್ಲಿ.